ಹಾಯ್ ಹಲೋ ನಮಸ್ಕಾರ, welcome back to my channel. Friends ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣಂತ. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗೈತಿ. ಈಗ ನಾನು ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ಸಂಡೇ ನೋಡ್ರಿ. ಸೊ ಸಂಡೇ ಎದ್ದಿದ್ದು ಲೇಟು, ಹಾಗಾಗಿ ಎಲ್ಲ ಕೆಲಸನೂ ಲೇಟ್ ಆಯಿತು. ಇವಾಗ ಎದ್ಮೇಲೆ ಚಾದೆಲ್ಲ ಮುಗಿಸ್ಕೊಂಡು ಕಸದೆಲ್ಲ ಹುಡುಗಿ ಜಳಕ ಮಾಡಿ ದೇವ್ರ ಪೂಜೆ ಮಾಡಿಬಿಟ್ಟು ಈಗ ನಾಷ್ಟನ ಮಾಡಿದ್ದೀನಿ. ಇವತ್ತು ನಾಷ್ಟಕ್ಕೆ ನೋಡ್ರಿ ಸುಸ್ಲ ಮಾಡೀನಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುರ್ಮುರಿ ಸುಸ್ಲ. ಇಲ್ಲ ನೋಡ್ರಿ, ಒಂದು ದಕ್ಷ ಹೋಗಿ ಕಟಿಂಗ್ ಮಾಡಿಸ್ಕೊಂಬಂದ್ಲು. ಇವತ್ತು ಇಬ್ಬರದು ಕಟಿಂಗ್ ಪ್ರೋಗ್ರಾಮ್ ಮುಗೀತು, ಈಕಿಂದು ಹೇರ್ ಕಟ್ ಮುಗೀತು, ಅವರು ಹೇರ್ ಕಟ್ ಮಾಡ್ಕೊಂಡು ಬಂದಾರ. ಒಂದೆರಡು ತಿಂಗಳಾಗಿತ್ತು ಮಾಡಿಸಿರ್ಲಿಲ್ಲ, ಶ್ರಾವಣ ಅದು ಇದು ಅಂದ್ಕೊಂಡು ಮಾಡ್ಸೋಕ್ಕೆ ಆಗಿರಲಿಲ್ಲ ನೋಡ್ರಿ. ಇವತ್ತು ಮಾಡಿಸ್ಕೊಂಬಂದಾಳ. ಹೆಂಗೆ ಕಾಣಕತ್ತಾಳ ನಮ್ಮ ದಕ್ಷ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಈಗ ಚುರುಮುರಿ ಸುಸ್ಲ ಮಾಡಿ ನಾನು ಈಗ ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಹಾಂ ಏನು ಲೈಕ್ ಮಾಡಿ, ಹಾಂ
ಲೈಕ್ ಮಾಡಿ, ಸಸ್ತ ಮಾಡಿ, ಸಪೋರ್ಟ್ ಮಾಡಿ,
ಹಾಂ ಹಾಂ ಅಮ್ಮಾಗ ಸಪೋರ್ಟ್ ಮಾಡಿರಿ,
ಅಮ್ಮಗೂ ಸಪೋರ್ಟ್ ಮಾಡಿ.
ಹಾಂ ಬರ್ರಿ ಈಗ ನಾಷ್ಟ ಮಾಡೋಣಂತ ಹೇಳು. ಎಲ್ಲರೂ ನಾಷ್ಟಕ್ಕೆ ಬರ್ರಿ ಅನ್ನು.
ಎಲ್ಲರೂ ನಾಷ್ಟಕ್ಕೆ ಮಾಡಿ.
ಅಮ್ಮ ಸುಸ್ಲ ಮಾಡ್ಯಾಳ,
ಅಮ್ಮ ಸುಸ್ಲ ಮಾಡ್ಯಾರ,
ಬರ್ರಿ ಉಣುಗ,
ಬಡಿ ಉಣುಮು,
ಮೊಸರು ಹಾಕೊಂಡು ತಿಂತೀನಿ ನಾನು.
ಮೊಸರು ಹಾಕೊಂಡು ತಿಂತೀನಿ ನಾನು.
ನಾಷ್ಟ ಮಾಡ್ತೀವ್ರಿ, ಆಮೇಲೆ ಸಿಗ್ತೀವ್ರಿ ಅನ್ನು.
ನಾಷ್ಟ ತಿಂತೀವಿ, ಆಮೇಲೆ ಮಾಡ್ತೀವಿ.
ಬರ್ರಿ ಈಗ ನಾಷ್ಟ ಮಾಡೋಣಂತ.
ಹಾಂ.
ಫ್ರೆಂಡ್ಸ ಇಲ್ಲಿ ನೋಡ್ರಿ, ಇಷ್ಟೊತ್ತಕ ನಾಷ್ಟದೆಲ್ಲ ಮುಗೀತು. ನಾಷ್ಟ ಮುಗಿಸ್ಕೊಂಡು ಈ ಕರಿಬೇವಿನ ಗಿಡ ಏನದ ನೋಡ್ರಿ ಪೂರ್ತಿ ಬಗ್ಗಿತ್ತು. ಅಂದ್ರೆ ಮನೆ ಕೆಲಸ ಮಾಡೋ ಟೈಮಿಗೆ ಅದನ್ನೆಲ್ಲ ಅದ್ರ ಮೇಲೆಲ್ಲ ಮಾಲ್ ಒಗೆದು ಮಾಡಿ ಮತ್ತು ಜನದ ಕಿರಿಕಿರಿ ಜಾಸ್ತಿ ಆಗಿತ್ತು ನೋಡ್ರಿ. ನಾವು ಇರಲಿಲ್ಲ ಅಂದ್ರೆ ಮನ್ಯಾಗ ಮನ್ಯಾಗ ಎಲ್ಲ ಇರಲಿಲ್ಲ ಅಂತಂದ್ರೆ, ಅಕಸ್ಮಾತ್ ಮನ್ಯಾಗ ಇದ್ರೂ ಸಹಿತ ಅದನ್ನು ಜಗ್ಗಿ ಜಗ್ಗಿ ಅದ್ರ ಪೂರ್ತಿ ಬಗ್ಗಿಸ್ಬಿಟ್ಟಿದ್ರು. ಹಾಗಾಗಿ ಅದನ್ನು ಸ್ವಲ್ಪ ಎಲ್ಲ ತೆಳಗಿಂದೆಲ್ಲ ಮುರಿದು ಪೂರ್ತಿ ಮ್ಯಾಲ ಒಂದು ಹಗ್ಗ ಹಾಕಿ ಕಟ್ಟಿಬಿಟ್ಟೆ ನೋಡ್ರಿ. ಕಟ್ಟಿದ್ದಾದ್ಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಹೂವಿನ ಗಿಡಗಳು ಹೋದಾಗ ನಾನು ಹೂವಿನ ಗಿಡದ್ದು ಈ ಒಂದು ಪಾಟ್ ಒಳಗೆ ಬೇರೆ ಹೂವಿನ ಗಿಡದ್ದು ಬೀಜನ ತರಿಸಿದ್ದೆ ಆನ್ಲೈನಿಂದ, ಅದನ್ನು ಹಾಕಿದ್ದೆ ನೋಡ್ರಿ. ಅವೆಲ್ಲನೂ ಈಗ ಸ್ವಲ್ಪ ಚಿಕ್ಕ ಬೆಳೆದಾವ ನೋಡ್ರಿ. ಮತ್ತು ಇಲ್ಲಿ ಮೆಂತ್ಯ ಸೊಪ್ಪು ನೋಡ್ರಿ, ಎರಡು ಎರಡೇ ದಿನಕ್ಕೆ ನೋಡ್ರಿ ಇದು ಈ ರೀತಿ ಮೆಂತ್ಯ ಸೊಪ್ಪು ಎಷ್ಟು ಚಂದ ಬೆಳೆದದ ಅಂತೇಳಿ. ಇಲ್ಲಿ ನೋಡ್ರಿ, ದುಂಡು ಮಲ್ಲಿಗೆ ಗಿಡದಾಗೂ ಒಂದು ಹಾಕಿದ್ದೆ ನಾನು, ಕ್ಯಾಮ್ರಾದಾಗ ಅಷ್ಟು ಕಾಣಿಸವಲ್ತಾಗೈತಿ. ಇದ್ರಾಗೂ ಒಂದೆರಡು ಬೀಜ ಹಾಕಿದ್ದೆ ನೋಡ್ರಿ, ಅವನು ಕೂಡ ಈ ಸ್ವಲ್ಪ ಚಿಗುರು ಬಂದಾವ ಈಗ. ಬೇರೆ ಬೇರೆ ಇವು ಒಂಥರ ಶೋ ಪ್ಲ್ಯಾಂಟ್ ಅಂದ್ರೆ ಶೋ ಫ್ಲವರ್ ಬರ್ತಾವೆ ನೋಡ್ರಿ, ಆ ಥರದ್ದು ಫ್ಲವರ್ದು ಬೀಜನ ತರಿಸಿದ್ದೆ ನೋಡ್ರಿ. ಮನೆ ಮುಂದೆ ಎಷ್ಟು ಮಸ್ತ್ ಕಾಣಕತ್ತಾವ ಇವು ಒಂಥರ ಪಾಟ್ ಒಳಗೆ. ಇನ್ನೂ ಕೊತ್ತಂಬರಿದು ಅದು ಬಂದಿಲ್ಲ ರೀ. ಅದೆಲ್ಲ ಮುಗಿಸ್ಕೊಂಡು ಕೆಲಸ ಪಾಟಿಂದೆಲ್ಲ ಕೆಲಸ ಮುಗೀತು. ಮತ್ತು ಕರ್ಬೇವು ಗಿಡದ ಏನದ ನೋಡ್ರಿ, ಅದನ್ನು ಪೂರ್ತಿ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡೆ. ಅಲ್ಲಿ ತಳಗೆಲ್ಲನೂ ಸ್ವಲ್ಪ ಅದು ಇದು ಕಸ ಭಾಳ ಬೆಳೆದಿತ್ತು, ಎಲ್ಲ ತೆಗೆದು ಮಾಡಿ ಅದನ್ನು ಸ್ವಲ್ಪ ಬಯಲು ಮಾಡಿಕೊಂಡೆ ನೋಡಿರಿ. ಅಷ್ಟೆಲ್ಲ ಮಾಡೋದ್ರಾಗನೇ ಟೈಮ್ ಜಾಸ್ತಿ ಆಗಿತ್ತು, ಮೂರು ಗಂಟೆ ಹಂಗೆ ಆಗಿತ್ತು. ಯಾಕಂದರೆ ಎದ್ದಿದ್ದು ಲೇಟು, ನಾಷ್ಟ ಮಾಡಿದ್ದು ಲೇಟ್ ಆಗಿತ್ತಲ್ಲ, ಮೂರು ಮೂರುವರೆ ಆಗಕ್ಕೆ ಬಂದಿತ್ತು ನೋಡಿರಿ. ಇವಾಗ ನಾನು ಇಲ್ಲಿ ಜ್ಯೂಸ್ ಮಾಡಬೇಕು ಅಂತೇಳಿ ಆ್ಯಪಲ್ ಇದ್ದು ನೋಡಿರಿ. ಆ್ಯಪಲ್ ಒಂದು ಕೆ ಜಿ ಮ್ಯಾಲೆ ತಗೊಂಡು ಒಂದು ಕೆ ಜಿ ತೊಗೊಂಡು ಬಂದಿದ್ರು. ಅದ್ರಾಗ ಒಂದು ಎರಡು ಅಷ್ಟೇ ತಿಂದಿದ್ಲು ದಕ್ಷ, ಎಲ್ಲ ಆ್ಯಪಲ್ ಹಂಗೆ ಇದ್ದು ಇನ್ನು ಹಾಳಾಗ್ತಾವೆ ಅಂತೇಳಿ ಜ್ಯೂಸರೇ ಮಾಡಿಕೊಟ್ರೆ ಆಯಿತು. ಇವ್ರ ಮನ್ಯಾಗೂ ಇದ್ರು ನೋಡಿರಿ, ಹಾಗಾಗಿ ಇಲ್ಲಿ ಆ್ಯಪಲ್ ಜ್ಯೂಸನ್ನ ಮಾಡಾಕತ್ತೀನಿ ನಾನು. ಅದಕ್ಕೆ ಆ್ಯಪಲ್ನ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಹಾಲನ್ನ ಹಾಕಕತ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕಕತ್ತೀನಿ ನೋಡಿರಿ. ಯಾಕಂದ್ರೆ ಬರೀ ಹಾಲಿಂದ ಆದ್ರೆ ತೀರಾ ಗಟ್ಟಿ ಆಗಿಬಿಡ್ತೈತಿ, ಅಷ್ಟು ಇಷ್ಟ ಆಗಂಗಿಲ್ಲ. ಮತ್ತು ಹಾಲನ್ನು ಭಾಳ ಗಟ್ಟಿ ಇದ್ದು, ಹಾಗಾಗಿ ನಾನು ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕೋಲ್ಡ್ ವಾಟರ್ನ ಹಾಕ್ಕೊಂಡೆ ನೋಡಿರಿ. ಕುಡಿಬೇಕಾದ್ರೆ ಕೋಲ್ಡಾಗಿರ್ತದೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಫ್ರಿಜ್ ಒಳಗೆ ನೀರು ಇಟ್ಕೊಂಡಿದ್ದೆ. ಕೋಲ್ಡ್ ವಾಟರ್ ಹಾಕಿಬಿಟ್ಟು ಇವಾಗ ಇದನ್ನು ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡು ಬಂದ್ರೆ ಆ್ಯಪಲ್ ಜ್ಯೂಸು ರೆಡಿ ಆಗ್ತದೆ ನೋಡಿರಿ. ಈಗ ಮಿಕ್ಸಿ ಮಾಡಿಕೊಂಡು ಬಂದೆ. ಪೂರ್ತಿ ನಾನು ಅದ್ರ ಮ್ಯಾಗಿನ ಸಿಪ್ಪೆದೇನು ತೆಗೆದಿರಲಿಲ್ಲ ರೀ, ಹಂಗನ ನಾನು ಇದನ್ನು ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿದ್ದೆ ನಾನು. ಇವಾಗ ಆ್ಯಪಲ್ ಜ್ಯೂಸು ರೆಡಿ ಆಯಿತು. ಕೋಲ್ಡಾಗಿ ಮಸ್ತ್ ಐತೆ ನೋಡಿರಿ. ಇವರೆಲ್ಲ ಮನ್ಯಾಗಿದ್ದಾಗ ಈ ರೀತಿ ಮಾಡ್ಕೊಡೋಕೆ ಇಷ್ಟ ಆಗ್ತದೆ. ಬಟ್ ಇವ್ರು ಡ್ಯೂಟಿಗೆ ಹೋದಾಗ ನಂಗೆ ಒಬ್ಬಾಕಿಗೆ ಏನು ಮಾಡಿಕೊಂಡು ಕುಡಿಯೋಕದು ಆಗಂಗಿಲ್ಲ, ಜ್ಯೂಸ್ ಅದು ಬೋರ್ ಆಗ್ತದೆ ನೋಡಿರಿ. ಇವ್ರು ಮನ್ಯಾಗಿದ್ದರು, ಇವ್ರೂ ಕುಡಿತೀನಿ ಆ್ಯಪಲ್ ಜ್ಯೂಸ್ ಮಾಡು ಅಂತಂದರು, ಹಾಗಾಗಿ ಮಾಡಿದ್ದೆ. ಜ್ಯೂಸ್ ರೆಡಿ ಆದಮೇಲೆ ನಾನು ಇಲ್ಲಿ ಅದು ಮಿಕ್ಸ್ ಡ್ರೈ ಫ್ರೂಟ್ಸ್ ಇದ್ದು ನೋಡಿರಿ, ಅವೆಲ್ಲನೂ ಚಿಯಾ ಸೀಡ್ಸ್ ಆಗಲಿ ಮತ್ತು ಕುಂಬಳಕಾಯಿ ಬೀಜ ಮತ್ತು ಸನ್ಫ್ಲವರ್ ಬೀಜ ಎಲ್ಲನೂ ಇದ್ದು ಒಂದು ಮಿಕ್ಸ್ ಮಿಕ್ಸ್ದು ಇದ್ದದ್ದೇ ಒಂದು ಪ್ಯಾಕೆಟ್ ತೊಗೊಂಡು ಬಂದಿದ್ವಿ. ಅದನ್ನು ಇವಾಗ ಹಾಕಿಬಿಟ್ಟು ಸರ್ವ್ ಮಾಡಾಕತ್ತೀನಿ. ಟೇಸ್ಟ್ ಅಂತೂ ಸೂಪರ್ ಆಗೈತೆ ನೋಡಿರಿ ಆ್ಯಪಲ್ ಜ್ಯೂಸು. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಜ್ಯೂಸ್ ಕುಡಿಯೋಂಥ ಟೈಮು, ಜ್ಯೂಸ್ ಅದೆಲ್ಲ ಕುಡಿದ್ಬಿಟ್ಟು ಮತ್ತು ಸಾಯಂಕಾಲ ನೋಡಿರಿ ನಮ್ಮ ದಕ್ಷ ಇಲ್ಲಿ ಕಲರ್ ಮಾಡಾಕತ್ತಾಳ. ಕಲರ್ ಬುಕ್ ಆಕಿಂದು ತೆಗೆದಿಟ್ಟಿದ್ದೆ ನಾನು, ಇವತ್ತು ಕೊಟ್ಟೆ ಕಲರ್ ಮಾಡ್ತೀನಿ ಅಂತ ಹೇಳಿದ್ಲು, ಮಾಡಾಕತ್ತಿದ್ಲು ನೋಡಿರಿ. ಭಾಳ ನೀಟಾಗಿ ಕಲರ್ ಮಾಡ್ತಾಳೆ. ಒಂದು ಸ್ವಲ್ಪನೂ ಒಂದು ಸಲ ಹೇಳಿದ್ದೆ ಆಕಿಗೆ ಹೊರಗೆ ಬರಬಾರ್ದಮ್ಮ, ಕರೆಕ್ಟಾಗಿ ಅದು ಔಟ್ಲೈನ್ ಏನು ಇರ್ತದೆ ಅದ್ರೊಳಗೇ ಮಾಡಬೇಕು ಅಂತೇಳಿ. ಸೊ ನೀಟಾಗಿ ಆಕಿ ಕಲರಿಂಗ್ ಮಾಡ್ತಾಳೆ ನೋಡಿರಿ. ಇಲ್ಲಿ ಎಷ್ಟು ಚಂದ ಕಲರ್ ಮಾಡಾಕತ್ತಾಳ ಅಂತ ಅಂದ್ಬಿಟ್ಟು ಇವರು ಇವಾಗ ಹೋಗಿ ನೀರದು ತೊಗೊಂಡು ಬಂದರು. ಫಿಲ್ಟ್ರ್ ನೀರು ಖಾಲಿಯಾಗಿದ್ದು ತೊಗೊಂಡು ಬರಕಂತ ಹೋಗಿದ್ರು ನೋಡಿರಿ. ಆಕೆಗೆ ಮರಿ ಮಾಡಿ ಹೋಗಿದ್ರು, ಯಾಕಂದ್ರೆ ಆಕಿನ್ನೂ ಬೆನ್ನು ಹತ್ತಾಳ ಅಂತ ಹೇಳಾರ್ದೇ ಹೋಗಿದ್ರು.
ಸ್ಕೂಲಿಗೆ ಹೋಗಿದ್ದೆ ಅಂದ.
ತೊಗೊಂಡು ಬಂದು ಇವಾಗ ನೀರಿನ ಬಾ ಕ್ಯಾನ್ ಇಡಾಕತ್ತಿದ್ರು. ಆಕಿಗೆ ಗೊತ್ತಾಗ್ಲಾರ್ದೆ ಹೋಗಿದ್ರಲ್ಲ, ಸ್ವಲ್ಪ ಸೌಂಡ್ ಆಯಿತು ಅಂತಂದ್ರೆ ಆಕಿ ಬಿಟ್ಟು ಹೋಗಿ ಅಂತ ಹೇಳಿ ಮತ್ತೆ ಅಳ್ತಾಳ ಅಂತಂದ್ಬಿಟ್ಟು ಅವರು ಸ್ಲೋ ಆಗಿ ಬಂದು ಬಾ ನೀರಿನ ಕ್ಯಾನ್ ಇಡಾಕತ್ತಿದ್ರು. ಹಾಗಾಗಿ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ನೋಡಿರಿ. ಇಲ್ಲಿ ಎಷ್ಟು ನೀಟಾಗಿ ಆಕಿ ಕಲರ್ ಮಾಡ್ಯಾಳ ಅಂತಂದ್ಬಿಟ್ಟು. ಪ್ರತಿಯೊಂದನ್ನು ಆಕಿ ಬರಿಬೇಕಾದ್ರೂ ಅಷ್ಟೇ ಹೇಳಿದ್ವಿ ಅಂತಂದ್ರೆ ನೀಟಾಗೆ ಬರೀತಾಳೆ. ಅದೊಂದು ನನ್ನ ಪುಣ್ಯ ನೋಡಿರಿ. ಇಲ್ಲ ಅಂತಂದ್ರೆ ಆಕೆಗೆ ಹೇ ಕೆಲವೊಂದು ಹುಡುಗರಿಗೆ ಹಂಗೆ ಆಗ್ತದೆ, ನೀಟಾಗಿ ಬರೀಲಿಲ್ಲ ಮಾಡಲಿಲ್ಲ ಅಂತಂದ್ರೆ ತಾಯ್ದರಿಗೆ ಒಂದು ಸ್ವಲ್ಪ ಟೆನ್ಷನ್ ಆದಂಗೆ ಆಗ್ತದೆ ನೋಡಿರಿ. ಈ ರೀತಿ ಹೇಳಿದ ಮಾತನ್ನು ಕೇಳಿದ್ರು ಅಂತಂದ್ರೆ ಒಂದು ಸ್ವಲ್ಪ ಮೈಂಡು ಫ್ರೀ ಇರ್ತದೆ, ನಮಗೂ ಸ್ವಲ್ಪ ಖುಷಿ ಇರ್ತೈತೆ ನೋಡಿರಿ. ತೋರಿಸ್ತೀನಿ ನಿಮ್ಗೆ ನೋಡ್ರಿ ಇಲ್ಲಿ. ಎಲ್ಲನೂ ಆಕೆ ಅಷ್ಟು ಕರೆಕ್ಟಾಗಿ ನೀಟಾಗಿ ಕಲರ್ ಮಾಡ್ತಾಳೆ. ನನ್ನ ಮಗಳಂತ ನಾನೇನು ಜಂಬ ಕೊಚ್ಕೊಳಂಗಿಲ್ಲ ರೀ, ಆಕೆ ಮಾಡಿರೋಂಥದ್ದು ಹೇಳಾಕತ್ತೀನಿ ಅಷ್ಟೇ. ಇಲ್ಲಿ ನೋಡ್ರಿ, ಇಲ್ಲಿ ಬೇಕಾದ್ರೆ ತೋರ್ಸಕತ್ತೀನಿ ನಾನು. ಇವೆಲ್ಲ ಕಲರ್ ಏನದ ನೋಡ್ರಿ, ಆಕಿನೇ ಮಾಡ್ರಿ ಮಾಡ್ಯಾಳ. ಕಲರ್ ಮಾತ್ರ ನೀಟಾಗೆ ಮಾಡ್ತಾಳೆ, ಒಂಚೂರು ಒಂದು ಸ್ವಲ್ಪ ಸ್ವಲ್ಪನೂ ಹೊರಗೆ ಬರೋಂಗಿಲ್ಲ, ಅಷ್ಟು ನೀಟಾಗಿ ಕಲರ್ ಮಾಡ್ತಾಳೆ ನೋಡ್ರಿ. ನೋಡಾಕತ್ತಿರ್ಬೋದು ಎಷ್ಟು ನೀಟಾಗಿ ಕಲರ್ ಮಾಡ್ಯಾಳ ಅಂತೇಳಿ. ಹೆಂಗೆ ಕಲರ್ ಮಾಡ್ಯಾಳ ನೀವು ಕೂಡ ಕಮೆಂಟ್ ಒಳಗೆ ಹೇಳ್ರಿ. ನಂಗಂತೂ ಆಕಿ ಕಲರ್ ಮಾಡಕತ್ಲ ಅಂತಂದ್ರೆ ಹೇಳ್ಕೊಡೋದೇ ಬೇಡ, ಆಕಿನೇ ಅಲ್ಲಿ ನೋಡಿಬಿಟ್ಟು ಅಲ್ಲಿ ಒಂದು ಸಿ ಇದು ತೋರಿಸಿರ್ತಾರೆ ನೋಡ್ರಿ, ಅದನ್ನ ನೋಡಿಬಿಟ್ಟು ಯಾವ ಕಲರ್ ಅಂತ ಹೇಳ್ಕೊಂಡು ತಾನೇ ಮಾಡ್ತಾಳೆ. ಅಷ್ಟು ನೀಟಾಗಿ ಕಲರಿಂಗ್ ಮಾಡ್ತಾಳೆ, ಖುಷಿ ಅನ್ನಿಸ್ತೈತಿ. ನಮ್ಮ ದಕ್ಷ ಯಾವ ರೀತಿ ಕಲರಿಂಗ್ ಮಾಡ್ಯಾಳ ಕಮೆಂಟ್ ಮಾಡಿ ಹೇಳ್ರಿ. ಯಾರಿಗೆಲ್ಲ ದಕ್ಷಂದು ಡ್ರಾಯಿಂಗ್ ಬುಕ್ ನೋಡಿ ಖುಷಿ ಆಯಿತು, ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಕೊಡಿರಿ.
ನೋಡಿ
ಇನ್ನು ಇನ್ನೊಂದೆರಡು ಮಾಡೋದದ, ಹಾಗಾಗಿ ಆಕೆ ಅಮ್ಮ ಇದು ಮಾಡ್ತೀನಿ ಮಾಡಬೇಡ ಅಂದ್ರೂ ಕೇಳೋದಿಲ್ಲ.
ಅಲ್ಲ ಕೊಡು.
ಆಕೆಗೆ ಸ್ಯಾಟರ್ಡೇಗೊಮ್ಮೆ ಅಷ್ಟೇ ಕಲರಿಂಗ್ ಇರ್ತದೆ, ಅದನ್ನು ಕೇಳಲ್ಲ ಹೇಳ. ಮಾಡ್ತೀನಿ ಮಾಡ್ತೀನಿ ಅಂದ್ಲು, ಆಯಿತು ಮಾಡವ್ವ ಅಂತ ಅಂದು ಕೊಟ್ಟೆ ನೋಡಿರಿ. ಇವರು ಇಲ್ಲಿ ಅನುಬಂಧ ಅವಾರ್ಡ್ ಸ್ಟಾರ್ಟ್ ಆಗಿತ್ತು, ನೋಡ್ಕೋತ ಕುಂತಿದ್ವಿ. ಸೊ ಅದಾದಮೇಲೆ ಇದು ಲೇಟಾಗಿ ಊರಿಗೆ ಹೊಂಟೀವಿ ನೋಡಿರಿ.
ಹ್ಞೂ.
ಎಲ್ಲಿಗಪ್ಪ ಅಂತಂದ್ರೆ ಬಿಜಾಪುರಕ್ಕೆ ಹೊಂಟ್ವಿ. ಯಾಕಂತಂದ್ರೆ ನಿಮ್ಗೆ ಮನೆ ಲಾಗೊಳಗೆ ಹೇಳಿದ್ದೆ ನೋಡಿರಿ, ನಮ್ಮ ನಾದಿನಿದು ಡೆಲಿವರಿ ಆಗ್ಯದ ಅಂತಂದ್ಬಿಟ್ಟು. ಡೆಲಿವರಿ ಆಗಿ ಹನ್ನೆರಡು ದಿವಸ ಆಯಿತು, ಇವತ್ತಿಗೆ ಹನ್ನೊಂದು ದಿವಸ. ನಾವು ಹೋಗ್ಬೇಕಾದ್ರೆ ಹನ್ನೊಂದು ದಿವಸ ಆಗಿತ್ತು. ಆ ಹನ್ನೆರಡನೇ ದಿವ್ಸಕ್ಕೆ ಅವರು ತೊಟ್ಲ್ದಾಗ ಹಾಕಕತ್ತಿದ್ರು, ತೊಟ್ಲು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು. ನಾವೆಲ್ಲ ಏನು ಏ ಅಮ್ಮ ನಾವೆಲ್ಲ ಏನು ಅಂದ್ಕೊಂಡಿದ್ವಿ ಅಂತಂದ್ರೆ ನೆಕ್ಸ್ಟ್ ಡೇ ಅವತ್ತು ತೊಟ್ಲು ದಿನವೇ ಹೋದ್ರಾಯ್ತು ಅಂತ ಅಂದ್ಕೊಂಡ್ವಿ. ಆದ್ರೆ ಅವರು ಮತ್ತೆ ಫೋನ್ ಮಾಡಿ ಬರ್ರಿ ಬರ್ರಿ ಅನ್ನಕತ್ತರು ನೋಡಿರಿ. ಹಾಗಾಗಿ ಸೊ ಆಯಿತು ಹೋದ್ರಾಯ್ತು ಅಂತಂದ್ಬಿಟ್ಟು ಒಮ್ಮಿದೊಮ್ಮೆಲೆ ತಯಾರಾದ್ವಿ. ಇವ್ರೂ ಇಲ್ಲಿ ಬೇಡ ಅಂತಲೇ ಅಂದ್ಕೊಂಡಿದ್ವಿ ನಾವು. ಇನ್ನೂ ಸ್ವಲ್ಪ ಮಾರ್ಕೆಟಾಗ ಹೋಗೋದಿತ್ತು, ಪಾಪು ನೋಡ್ಬೇಕು ಹೋಗ್ಬೇಕಂದ್ರೆ ಏನಾರ ತೊಗೊಂಡು ಹೋಗ್ಬೇಕು ನೋಡ್ರಿ. ಅವೇನೂ ತೊಗೊಂಡಿರಲಿಲ್ಲ. ಅವಾಗೇನೆ ಇವತ್ತು ಸಾಯಂಕಾಲ ಹೋಗಿ ಮಾರ್ಕೆಟಿಗೆ ಹೋಗಿ ತೊಗೊಂಬಂದ್ರಾಯ್ತು, ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋದ್ರಾಯ್ತು ಅಂತ ಹಿಂಗೆಲ್ಲ ಅಂದ್ಕೊಂಡಿದ್ವಿ. ಅವರಿಲ್ಲ ಬರ್ರಿ ಅಂತ ಕೆನಣನೇ ಒಮ್ಮಿದೊಮ್ಮೆಲೆ ಸಡನ್ನಾಗಿ ರೆಡಿ ಆದ್ವಿ ನೋಡಿರಿ. ಮಧ್ಯಾಹ್ನ ಏನದು ಜ್ಯೂಸ್ ಅದೆಲ್ಲ ಕುಡ್ದು ಕುಂತಿದ್ದೆ ಅಷ್ಟೇ ಕರೆ. ಸಾಯಂಕಾಲ ಒಂದು ಸ್ವಲ್ಪ ಮ್ಯಾಗಿ ಮಾಡಿದ್ದೆ ನೋಡಿರಿ, ಅದನ್ನು ತಿಂದಿದ್ದಾದ್ಮೇಲೆ ಸುಮ್ಮ ಕುಂತಿದ್ವಿ ಏನಾರ ಅಡುಗೆ ಮಾಡ್ಬೇಕಂತಂದು. ಅವರಿಲ್ಲ ಸಡನ್ಲಿ ಬರ್ರಿ ಅಂತ ಕೆನಣ ಅಡುಗೆದು ಏನೂ ಮಾಡಲಿಲ್ಲ, ಹೆಂಗಿದ್ರು ಹೋಗೋದದಲ್ಲ ಅಂತಂದ್ಬಿಟ್ಟು ಫಾಸ್ಟಾಗಿ ಅವೆಲ್ಲನೂ ಬಾಂಡೆ ಗಿಂಡೆ ಎಲ್ಲ ಕ್ಲೀನಾಗಿ ತೊಳ್ಕೊಂಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಊರಿಗೆ ರೆಡಿ ಆದ್ವಿ ನೋಡಿರಿ. ಸುಮ್ಮ ಕುಂತಿದ್ವಿ, ಒಮ್ಮಿದೊಮ್ಮೆಲೆ ಹೋಗೋದಾಯ್ತಲ್ಲ, ಹಾಗಾಗಿ ನಾನು ಯಾವುದೇ ಲಾಗ್ನ ಮಾಡೋಕ್ಕಾಗಲಿಲ್ಲ. ಸೊ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಲಾಗ್ನ ಮಾಡ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ಈಗ ವೀಡಿಯೋನ ಮಾಡಾಕತ್ತಿದ್ದೆ. ಇನ್ನು ಹೋಗಿ ಮಾರ್ಕೆಟಿಗೆ ಹೋಗ್ಬೇಕಾತ್ ಮಾರ್ಕೆಟಿಗೆ ಹೋಗಬೇಕಾಗಿತ್ತು. ಪಾಪುಗೊಂದು ಡ್ರೆಸ್ ತೊಗೋಬೇಕಾಗಿತ್ತು ನೋಡಿರಿ. ಹಾಗಾಗಿ ಡ್ರೆಸ್ ಅದೆಲ್ಲ ತೊಗೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಏನಾರ ಸ್ವಲ್ಪ ಮಾರ್ಕೆಟ್ ಇತ್ತು ಎಲ್ಲ ತೊಗೊಂಡು ಹೋದ್ರಾಯ್ತು ಅಂತ ಅಂದ್ಬಿಟ್ಟು ಹೊಂಟ್ವಿ. ಹೊರಟಿದ್ವಿ. ಪೂರ್ತಿ ಲೇ ಟೈಮ್ ಕೂಡ ಜಾಸ್ತಿ ಆಗಿತ್ತು, ಒಂಬತ್ತು ಗಂಟೆ ಹಂಗೆ ಆಗಕ್ಕೆ ಬಂದಿತ್ತು. ಇಲ್ಲಿ ಮನೆಗಳೊಳಗೆ ಒಂದು ಸ್ವಲ್ಪ ಏನಾರು ತಿಂದು ಹೋಗೋಣ ನಡಿ ಅಂತಕ್ಕೆ ಅಂತಂದ್ರೆ ಇವ್ರೂ ಗೋ ಗೋಬಿ ಆದರೂ ಇಲ್ಲಂತಂದ್ರೆ ಪಾನಿಪುರಿ ತಿಂದು ಹೋಗೋಣ ಅಲ್ಲೇ ಒಂದು ಸ್ವಲ್ಪ ನಿಂತು ಪಾನಿಪುರಿ ತಿಂದು ಹೊಂಟಿವಿ. ನೋಡ್ತಿರ್ಬೋದು ಯಾವ ರೀತಿ ಗುಡುಗು ಮಿಂಚು ಮಳೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಐತ್ರಿ. ನಾವು ವಿಡಿಯೋ ಮಾಡಬೇಕಾದ್ರೆ ಇನ್ನೂ ಸ್ವಲ್ಪ ಕಡಿಮೆ. ಆಮೇಲೆ ನೋಡಿದ್ರೆ ರೋಡು ಕಾಣಿಸಲಾಗಿತ್ತು, ಅಷ್ಟು ಜೋರು ಅಂದ್ರೆ ಜೋರು ಮಳೆ ಆಗಿತ್ತು. ಯಾಕಾದರೂ ಬಂದಿವಪ್ಪ ಅನ್ನೋ ಥರ ಆಯ್ತು ನೋಡ್ರಿ. ಈ ಮಳೆ ಒಳಗೆ ರೋಡೇ ಕಾಣಲಾಗ್ಯದ, ಇಂಥದ್ರಾಗ ಹೆಂಗೆ ಗಾಡಿ ಓಡಿಸ್ಬೇಕು ಅನ್ನೋದು ತಿಳಿಯಲಾಗಿತ್ತು. ನಾನಂತ್ರೂ ಫುಲ್ ಅಂಜಿಬಿಟ್ಟಿದ್ದೆ. ಸುಮ್ಮ ಸೈಡಿಗೆ ನಿಂದ್ರಿ, ನಾವು ಆಮೇಲೆ ಹೋಗೋಣ ಮಳೆ ಸ್ವಲ್ಪ ಕಡಿಮೆ ಆದ್ಮೇಲೆ ಅಂತಂದ್ರೆ, ಇಲ್ಲ ನಡಿ ಸ್ಲೋ ಆಗಿ ಹೋಗೋಣ ಅಂತಕ್ಕೆ ಅಂದು ಕರ್ಕೊಂಡು ಹೋದರು. ಬಟ್ ನಾವು ಹೋಗಿದ್ದೆ ಚಲೋ ಆಯಿತು, ಹಾಗೆ ಸ್ಲೋ ಆಗಿ ಹೋದ್ವಿ. ಯಾಕಂದ್ರೆ ಇದು ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ತನಕನೂ ಇಷ್ಟು ಜೋರಾಗಿ ಮಳೆ ಇತ್ತು ನೋಡ್ರಿ. ಹೆಂಗೋ ಸ್ಲೋ ಆಗಿ ಹೋಗಿ ಊರು ಮುಟ್ಟಿದ್ವಿ. ಮನೆಗೆ ಹೋದ್ಮೇಲೆ ಟೈಮ್ ಅಂತೂ ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ಹೋದ್ಮೇಲೆ ವೀಡಿಯೋ ಅಂತೂ ಮಾಡಲಿಲ್ಲ. ಸೊ ಇವತ್ತಿನ ವೀಡಿಯೋ ಇಷ್ಟೇ ಆಗಿತ್ತು ನೋಡಿರಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Take care, bye bye.